ಸಂಬಂಧದಲ್ಲಿ ಕಷ್ಟ ಅಂತ ಬೇರೆಯವ್ರ ಮನೆಗಂತೂ ಯಾವತ್ತೂ ಹೋಗ್ಬಾರ್ದು.
ಇವತ್ತಿನ ಬ್ರೇಕ್ಫಾಸ್ಟು ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋದಲ್ಲಿ ಇವತ್ತು ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಹಾಗೆಯೇ ರಾಗಿ ಮುದ್ದೆ ಮಾಡೋದು ಹೇಗೆ ಸಿಂಪಲ್ಲಾಗಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ನಾನು ಹೇಳೋಷ್ಟರಲ್ಲಿ ಚಿತ್ರಾನ್ನ ಎಣ್ಣೆನೇ ಕಾದಿಲ್ಲ. ಅಯ್ಯೋ, ಏನು ಮಾಡ್ತಾ ಇದ್ದೀರಾ?
ಚಿತ್ರಾನ್ನ.
ನಿಮ್ಮ ಹೆಂಡತಿ ಎಲ್ಲೋದ್ರು?
ಮೆಣಸಿನ್ಕಾಯಿ ಎಲ್ಲ, ಮೆಣಸಿನ್ಕಾಯಿ ಎಲ್ಲ.
ಮೆಣಸಿಕಾಯಿ ಅಲ್ಲಿ ನೋಡಿ,
ಇಲ್ಲ.
ಆ ಕವರಲ್ಲಿ ನೇತಾಕಿ ಹೊರಗಡೆ. ಚೆನ್ನಾಗಿ ಮಾಡಿ ಚಿತ್ರಾನ್ನನ, ತಿನ್ನೋ ಥರ ಇರಬೇಕು, ಬರೀ ಸ್ಮೆಲ್ ಮಾತ್ರ ಗಮ್ಮನ್ನೋದಲ್ಲ. ಸಂಡೇ ಸ್ಪೆಷಲ್ ಚಿತ್ರಾನ್ನ, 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 ಚಿತ್ರ ಚಿತ್ರ ಚಿತ್ರಾನ್ನ.
ಊಟ ಮಾಡಿ.
ರೆಡಿನಾ?
ರೆಡಿ.
ಚಿತ್ರಾನ್ನ ಸ್ಪೆಷಲ್. ಹಂಗೆ ಒಂದು ಪೋಸ್ ಕೊಡಿ, ಚಿತ್ರಾನ್ನ ಮಾಡಿದ್ದೀರಾ.
ನಾವು.
ಸೋಟ್ ಇಟ್ಕೊಳ್ಳಿ, ಸೋಟ್ ಇಟ್ಕೊಂಡು ಪೋಸ್ ಕೊಡ್ರಿ.
ಇವತ್ತು ನನ್ನ ಮಗಳು ಸಿಕ್ಕಾಪಟ್ಟೆ ಲೇಟಾಗಿ ಎದ್ಲು. ಹಾಗಾಗಿ ಅವರಪ್ಪ ಹಾಲ್ಗೆ ಕರ್ಕೊಂಡು ಬಂದು ಮಾತಾಡಿಸ್ತಾ ಇದ್ರು. ನಿದ್ದೆಗಣ್ಣಲ್ಲೇ ಆಟ ಆಡ್ತಾ ಇದ್ಲು. ಹಾಗೆಯೇ ಇವತ್ತು ಡಾಕ್ಟರ್ ಆಗಿದ್ದಾಳೆ ನವನಿ, ಅವರ ಅಪ್ಪಂಗೆ ಚೆಕ್ ಮಾಡ್ತಾ ಇದ್ದಾಳೆ. ನೋಡಿ, ಫುಲ್ ವಿಡಿಯೋ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ, ಹಾಗೆಯೇ ಸ್ವಲ್ಪ ಫೀಲಿಂಗ್ ಆಗಿದೆ. ಫುಲ್ ಎಪಿಸೋಡ್ ನೋಡಿ. ಮಕ್ಕಳುಗಳಿಗೆ ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನ ಆಡೋಕ್ಕೆ ಬಿಡಿ, ಅವ್ರ ಹತ್ರಲ್ಲೇ ಖುಷಿ ಪಡ್ತಾರೆ ಅಂತಂದರೆ ನಮ್ಗೆ ಅದಕ್ಕಿಂತ ಬೇರೆ ಖುಷಿ ಏನಿಲ್ಲ. ನೋಡಿ, ನವನಿ ಹೇಗೆಲ್ಲ ಆಟ ಆಡ್ತಾ ಇದ್ದಾಳೆ. ಅವ್ರ ಅಪ್ಪಂಗೆ ಇವತ್ತು ರಜಾ ಇತ್ತು, ಹಾಗಾಗಿ ಇವತ್ತು ಸಂಡೇ ಅಲ್ಲ, ಮನೇಲೇ ಇದ್ರು. ನೈಟ್ ಡ್ಯೂಟಿ ಹೋಗಿ ಬಂದಿದ್ರಲ್ಲ, ನಿದ್ದೆ ಬೇರೆ ಬರ್ತಾ ಇತ್ತು. ಆದರೂ ಅವರು ಮಲ್ಗಕ್ ಬಿಟ್ಟಿಲ್ಲ ಅವಳು. ಬಪ್ಪ ಆಟ ಆಡೋದ ಅಂದ್ಬಿಟ್ಟು ಕರ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ.
ಔಷಧಿ ಬರ್ಕೊಡಿ.
ಹಲ್ಲು ಎಲ್ಲ ಕೀಳೋದು, ಮಾತ್ರೆ ಕೊಡೋದು, <laughs> ಡಾಕ್ಟರ್ ಆಗ್ಬಿಟ್ಟಿದ್ದಾರೆ ಮೇಡಮ್ ಅವರು ಇವತ್ತು.
ಇದು ಚೀಟಿ ಬರೀ ಕುತ್ಕೊಂಡು.
ಡಾಕ್ಟರ್ ನಾಲ್ಗೆನೆ ಕಿತ್ಬಿಟ್ರೆ ಹೆಂಗೆ ಪೇಷಂಟ್ ನಿಮ್ಮ ಹತ್ರ ಯಾರು ಬರಲ್ಲ.
ಚೇರ್ ಮೇಲೆ ಕುತ್ಕೊಂಡು ಚೀಟಿ ಬರೀ. ಈಗ ಏನಾಗೈತೆ ಡಾಕ್ಟ್ರೆ? ಜ್ವರ. ಔಷಧಿ ಬರ್ಕೊಡಿ ಡಾಕ್ಟ್ರೆ. ಯಾಕೆ ಬೇಡ ಡಾಕ್ಟ್ರೆ? ಬೇಗ ಬರ್ಕೊಡಿ ಡಾಕ್ಟ್ರೆ. Okay doctor.
Slip ಕೊಡಿ ಅವ್ರಿಗೆ, ಕೊಡಿ ಸ್ಲಿಪ್ ಕೊಡಿ.
Okay doctor.
ಕಾಸು ಇಸ್ಕೊಳ್ಳಿ.
ಕಾಸಿಲ್ಲ ಡಾಕ್ಟ್ರೆ, ನಾನು ಬಡವ ಡಾಕ್ಟ್ರೆ.
ತಗೊಂಡು ನೀನೇನೆ ದುಡ್ಡ.
Thanks ಡಾಕ್ಟ್ರೆ. ಬರ್ತೀನಿ ಡಾಕ್ಟ್ರೆ, ಬರ್ತೀನಿ ಡಾಕ್ಟ್ರೆ, ಬಾಯ್ ಡಾಕ್ಟ್ರೆ.
ನೋಡಿ ಎಷ್ಟು ಸ್ಟೈಲಾಗಿ ಕುತ್ಕೊಂಡು ಏನೋ ಲೆಕ್ಕ ಮಾಡ್ತಾ ಇದ್ದಾಳೆ. ಹಾಗೇನೆ ನಮ್ಮ ಮನೆಯವ್ರದ್ದು ಬ್ರೇಕ್ಫಾಸ್ಟ್ ಆಗಿತ್ತು. ನಾನು ನನ್ನ ಮಗಳಿಗೆ ತಿಂಡಿ ಎಲ್ಲ ತಿನ್ನಿಸಿ ನಾನು ಬ್ರೇಕ್ಫಾಸ್ಟ್ ಮಾಡೋಷ್ಟರಲ್ಲಿ ನಮ್ಮ ಮನೆಯವರು ನಿದ್ದೆಗೆ ಹೊರ್ಟೋಗಿದ್ರು. ಹೇಳಿದ್ನಲ್ಲ ಮೊದಲನೇ ನೈಟ್ ಡ್ಯೂಟಿ ಇತ್ತು, ಬಂದಿದ್ದೆ ಒಂದು ಅರ್ಲಿ ಮಾರ್ನಿಂಗ್ 4 o'clock ಆಗಿತ್ತು. ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ಟು 10 ಗಂಟೆ ನೋಡಿ 10 ಗಂಟೆಗೆ ನಿದ್ದೆಗೆ ಹೊರ್ಟೋಗಿದ್ದಾರೆ. ಅಷ್ಟು ನಿದ್ದೆ, ಗಾಢ ನಿದ್ದೆಯಲ್ಲಿದ್ದಾರೆ. ವಿಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ. ಆದ್ರೆ ನನ್ನ ಮಗಳು ಏನು ಮಾಡಿದ್ಲು ಕಿತಾಪತಿ ಅಂದ್ರೆ ಅವ್ರ ಅಪ್ಪನ್ನ ಎದ್ದೇಳ್ಸೋ ಗಂಟ ಬಿಟ್ಟಿಲ್ಲ, ಅಷ್ಟು ಚಿತ್ರ ಹಿಂಸೆ ಕೊಟ್ಲು. ಸರಿ ಅಂದ್ಬಿಟ್ಟು ನಾನು ಮೊಟ್ಟೆ ಸಾಂಬಾರು ಮಾಡಬೇಕಾಗಿತ್ತು. ಹಾಗಾಗಿ ಅವ್ರು ಮಲಗಿದ್ರು. ಆ ಪ್ರಿಪ್ರೇಷನ್ ನಾನು ಬಂದು ಮೊಟ್ಟೆ ಸಾಂಬಾರು ಮಾಡೋಕ್ಕೆ ನಾನು ರೆಡಿ ಮಾಡಿಕೊಂಡೆ. ಯಾಕೆಂದರೆ ಬೆಳಗ್ಗೆ ಅವರು ಸ್ವಲ್ಪ ಲೈಟಾಗಿ ತಿಂದಿದ್ರು. ಹಾಗಾಗಿ
ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಮೊಟ್ಟೆ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಬಿಸಿಲುಗೆಲ್ಲ ಮೊಟ್ಟೆ ಹಾಳಾಗ್ಬಿಡತ್ತೆ ಅಂದ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡೋಕೆ ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ಬ್ಲಾಗಲ್ಲಿ ಒಂದು ವಿಚಾರ ಹೇಳೋಕ್ಕೆ ಅಂತಲೇ ನಾನು ಇದು ಮಾಡಿದ್ದು. ಸಂಬಂಧದಲ್ಲಿ ಯಾವತ್ತೂ ನಾವು ಸಹಾಯ ಅಂತೂ ಕೇಳಬಾರ್ದು. ನಮ್ಮ ಮನೆಯಲ್ಲಿ ಇದೆಯೋ ಇಲ್ವೋ ಅದು ಬೇಕಾಗಿಲ್ಲ, ಬಟ್ ಒಂದೊತ್ತು ಗಂಜಿ ಕುಡಿದ್ರೂ ಪರವಾಗಿಲ್ಲ, ಸಂಬಂಧದಲ್ಲಿ ಯಾವತ್ತೂ ಕೈ ಚಾಚಬಾರ್ದು. ಅದು ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ನಾವು ದುಡ್ಡಿಲ್ಲ ಅಂದ್ರೂ ಅಷ್ಟೇ, ದುಡ್ಡಿದ್ರೂ ಅಷ್ಟೇ, ನಾವು ನಮ್ಮನೆ ಅಳತೆಗೆ ಇರಬೇಕು. ಜೀವನ ಅಂತೂ ಚೆನ್ನಾಗಿ ಪಾಠ ಕಲಿಸ್ಕೊಡುತ್ತೆ ಎಲ್ಲರಿಗೂ. ನಮ್ಮೋರು ಅನ್ನೋರೇ ನಮ್ಗಾಗಲ್ಲ, ನಮ್ಮವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ ಅಂತ ಸಿಚುವೇಶನ್ಗಳು ಎಷ್ಟೋ ನಡೆದಿದೆ. ಏನು ಮಾಡೋಕ್ಕಾಗಲ್ಲ, ಜೀವನ ಅಂದರೆ ಹಾಗೇನೆ. ಐದು ಬೆರಳು ಒಂದೇ ಥರ ಇರಲ್ಲ ಅಲ್ಲ, ಹಾಗೇನೆ ಐದು ಬೆರಳು ಏನು ನೋಡಿ ಒಂದು ಏರುಪೇರು ಇದ್ದೇ ಇರುತ್ತೆ. ಹಾಗೆ ಜೀವನದಲ್ಲೂ ಅಷ್ಟೇ, ಕಾಲದ ಚಕ್ರ ಮೇಲ್ಗಡೆ ಹೋದಂಗೆ ಕೆಳಗಡೆ ಬರಲೇಬೇಕು. ಬಟ್ ನಾವು ಈಗ ಕೆಳಗಡೆ ಇದ್ದೀವಿ ಅಂತಂದ್ರೆ ಮೇಲ್ಗಡೆ ಒಂದಲ್ಲ ಒಂದಿನ ನಾವು ಬರ್ತೀವಿ, ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಬಟ್ ನನಗೊಂದು ಒಂದು ಎಕ್ಸ್ಪೀರಿಯನ್ಸ್ ಅಂತ ಅಂದ್ರೆ, ಸಂಬಂಧದಲ್ಲಿ ಯಾವತ್ತು ಯಾರನ್ನು ಸಹಾಯ ಅಂತೂ ಕೇಳಲೇಬಾರ್ದು. ನಮ್ಮ ಹತ್ರ ಇದೆಯಾ ಖರ್ಚು ಮಾಡೋದ, ನಮ್ಮ ಹತ್ರ ಇಲ್ವಾ ತೆಪ್ಪಗೆ ಮನೇಲಿರೋದ. ಅದೊಂದು ಲೈಫಲ್ಲಿ ನಾನು ಸೀರಿಯಸ್ಲಿ ಕಲ್ತಂಥ ಪಾಠ. ನಾನು ನನ್ನ ಗಂಡ. ಎಲ್ಲರಿಗೂ ತವ್ರ ಮನೆ ಇದೆ, ಬಟ್ ನನಗಂತೂ ತವ್ರ ಮನೆ ಇದ್ರೂ ಇಲ್ದಂಥ ಪರಿಸ್ಥಿತಿಲಿ ನಾನಿದ್ದೀನಿ. 2 years ಆಯಿತು ನನ್ನ ಅಪ್ಪನ ಮನೆಗೆ ಹೋಗಿ. ಯಾಕೆ ಅಂತ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ, ಅದು ತುಂಬಾ ದೊಡ್ಡ ಸ್ಟೋರಿ, ಬಟ್ ಬೇಡ.
ಹೇಳ್ಕೋಬೇಕು ಅಂತ ಅಂದ್ರೆ ನನ್ನ ಗಂಡನ ಮನೆಯವರು ಆದ್ರೂ ಅಷ್ಟೇ, ನಮ್ಮ ಮನೆಯವರು ಆದ್ರೂ ಅಷ್ಟೇ, ಎಲ್ಲರೂ ದೂರ ದೂರನೇ ಇದ್ದೀವಿ. ಹಾಗಾಗಿ ನಾವು ಸಪ್ರೇಟೇ ಇದ್ದೀವಿ. ಅದಕ್ಕೊಂದು ದೊಡ್ಡ ರೀಸನ್ನೇ ಇದೆ. ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಖಂಡಿತವಾಗ್ಲೂ ನಾನು ಮಾಡ್ಕೊಂಡೇ ಮಾಡ್ಕೋತೀನಿ. ಸಂಬಂಧ ಹೇಗೆ ಅಂತಂದ್ರೆ, ನಾವು ಚೆನ್ನಾಗಿದ್ರೆ ಸಕ್ಕರೆಗೆ ಹೇಗೆ ಇರುವೆ ಮುತ್ಕೊಳ್ಳುತ್ತೆ ಹಾಗೆ ಎಲ್ಲ ಬಂದು ಮುತ್ಕೋತಾರೆ. ಒಂದು ಸ್ವಲ್ಪ ಕಷ್ಟ ಅಂತ ಬಂದ್ಬಿಟ್ರೆ ಏನ್ ಮಾಡ್ತಾರೆ ಹೇಳಿ, ಆ ಸಕ್ಕರೆನೆ ಬಿಟ್ಟು ಇರುವೆಗಳು ಸಹ ಹೊರಟೋಗ್ಬಿಡತ್ತೆ. ಅದೇ ರೀತಿ ಜೀವನನೂ ಅಷ್ಟೇನೆ. ಸಂಬಂಧದಲ್ಲಿ ಕಷ್ಟ ಅಂತ ಬೇರೆಯವ್ರ ಮನೆಗಂತೂ ಯಾವತ್ತೂ ಹೋಗ್ಬಾರ್ದು. ಕಷ್ಟ ಅಂತ ಬಂದ್ರೆ ಯಾರು ನಮ್ಮ ಹತ್ರ ಇರಲ್ಲ, ನಮ್ಮವರೇ ನಮ್ಮ ಹತ್ರ ಇರಲ್ಲ. ಅವಾಗ್ಲೇ ಅವ್ರದ್ದು ನಿಜ ಬಣ್ಣ ಗೊತ್ತಾಗತ್ತೆ. ಒಂದ್ ಪಕ್ಷ ಫ್ರೆಂಡ್ಗಳನ್ನ ನಂಬಿಡ್ಬೋದು. ಫ್ರೆಂಡು ನಿಜವಾಗ್ಲೂ ಜೀವಕ್ಕೆ ಜೀವ ಕೊಡ್ತಾರೆ. ನನ್ನ ಫ್ರೆಂಡ್ಸ್ಗಳು ಹಾಗೇನೆ ಇದ್ದಾರೆ ಸ್ವಲ್ಪ ಜನ. ಅವ್ರನ್ನಂತೂ ನಾನು ಲೈಫ್ ಲಾಂಗ್ ಮರೆಯಲ್ಲ. ಯಾಕೆಂದ್ರೆ ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು, ನಾವ್ ಇಲ್ಲಿದ್ದೀವಿ, ಏನೇ ಒಂದು ಎಮರ್ಜೆನ್ಸಿ ಆದ್ರೂನು ಹೇಳಿದ್ರು ಪಾಪ ಫೋನ್ ಮಾಡಿ ಹೇಳಿದ್ರು ಇಮಿಡಿಯೇಟ್ಲಿ ನಮ್ ಕೆಲಸ ಏನೇ ಇದ್ರೂನು ಅವ್ರ ಕೆಲಸ ಬಿಟ್ಟು ನಮಗ್ ಮಾಡ್ಕೊಡ್ತಾರೆ. ಅವ್ರನ್ನಂತೂ ನಾವು ಲೈಫಲ್ಲಿ ಆಕ್ಚುಲಿ ಯಾವತ್ತೂ ಮರೆಯಕ್ಕೆ ಆಗಲ್ಲ. ಇದಾರೆ, ಬಟ್ ನನಗೆ ಸಂಬಂಧದ ಮೇಲೆ ನಂಬಿಕೆನೂ ಹೊಟ್ಟೋಗಿತ್ತು, ಮತ್ತೆ ಹಾಗೇನೆ ಸಂಬಂಧದ ಮೇಲೆ ಬೆಲೆನೇ ಕಳ್ಕೊಬಿಡ್ತು. ನನ್ ಗಂಡ ಹೇಳೋದಿಷ್ಟೇನೆ, ಯಾವ ಸಂಬಂಧನೂ ಹಾಗ್ ಬರಲ್ಲ, ಫ್ರೆಂಡ್ಶಿಪ್ ಒಂದೇನೆ ಲೈಫ್ ಲಾಂಗ್ ಅಂತ ಇರೋದು. ಹಾಗಾಗಿ ಒಳ್ಳೆ ಫ್ರೆಂಡ್ಗಳನ್ನ ಸಂಪಾದನೆ ಮಾಡೋದ ಅಂತಾನೆ ಹೇಳ್ತಾರೆ. ಯಾಕೆ ಈ ತರ ಇರೋಷ್ಟ್ ದಿನ ಗಂಟ ಇರ್ಬೇಕು, ಹೋಗೋ ಗಂಟ ಹೋಗ್ಬೇಕು, ದುಡಿದು ದುಡ್ದು ಕೂಡಾಕ್ಬಿಟ್ಟು ಮಣ್ಣಾಗ್ ಮಣ್ಣಾಗ್ ಹೋಗ್ತೀವಿ. ಯಾರೋ ಬಂದು ನಮ್ಮ ಮನೇಲಿ ತಿನ್ನೋದು, ಯಾರೋ ನಮ್ಮ ಮನೇಲಿ ಇರೋದಕ್ಕೆ ನಾವ್ ಯಾಕೆ ಕಷ್ಟ ಪಡ್ಬೇಕು? ಎಷ್ಟು ಬೇಕು ಅಷ್ಟು ಸಂಪಾದನೆ ಮಾಡ್ಕೋಬೇಕು, ಎಷ್ಟು ಬೇಕು ಅಷ್ಟು ಅನಿವಾರ್ಯಕ್ಕಿರ್ಬೇಕು. ಬಟ್ ದುಡ್ಡು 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 ಅನ್ಕೊಂಡು ಅನ್ಕೊಂಡೇನೆ ಎಲ್ಲ ನಮ್ಮಿಂದ ದೂರ ಆದ್ರು. ಚೆನ್ನಾಗಿರ್ಲಿ ಅಂತಾನೆ ಅಷ್ಟೇನೆ ನಾವು ಬಯಸೋದು, ನಮ್ಗೇನ್ ಬೇಜಾರೇನಿಲ್ಲ. ಬಟ್ ಒಂದಲ್ಲ ಒಂದಿನ ಅವ್ರಿಗೆ ಅರ್ಥ ಆಗತ್ತೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಮನುಷ್ಯರು ಇಂಪಾರ್ಟೆಂಟು ಅಂತ. ಅವಾಗ ಅವ್ರು ಬಂದಾಗ ನಾವು ಅವ್ರಿಗೆ ಹತ್ರ ಆಗಕ್ಕಾಗಲ್ಲ. ಯಾಕೆಂದ್ರೆ ನಾವು ಅವತ್ತು ಪಟ್ಟಂತ ಕಷ್ಟ ನಮಗ್ ಮಾತ್ರ ಗೊತ್ತಿರತ್ತೆ. ಹಾಗಾಗಿ ಅಷ್ಟು ನಾವು ಕಲ್ಲು ಹೃದಯ ಆಗ್ಬಿಟ್ಟಿದೀವಿ ಇಬ್ರುನುವೆ. ಬೇರೆಯವ್ರ ಲೈಫಲ್ಲಿ ಹೇಗೆ ಗೊತ್ತಿಲ್ಲ, ಸಂಬಂಧ ಅಂದ್ರೆ ಬೇರೆಯವರೆಲ್ಲ ಚೆನ್ನಾಗೇ ಹತ್ರ ಆಗಿರ್ತಾರೆ. ಬಟ್ ನಮ್ಮ ವಿಚಾರದಲ್ಲಿ, ನಮ್ಮಿಬ್ಬರ ವಿಚಾರದಲ್ಲಿ ಹತ್ತರ ಸಂಬಂಧ ಅಂತಂದ್ರೆ ಯಾವತ್ತು ನಾವು ದೂರನೇ ಇದ್ದೀವಿ, ಹಾಗೇನೆ ದೂರನೇ ಇರ್ತೀವಿ. ಯಾವತ್ತು ನಾವು ಹತ್ರನೂ ಸಹ ಆಗಲ್ಲ. ನನ್ ಮನ್ಸು ಕರಗಲ್ಲ, ಯಾಕೆಂದ್ರೆ ನನ್ ಮನ್ಸು ಅಷ್ಟು ಕಲ್ಲಾಗ್ಬಿಟ್ಟಿದೆ. ಜೀವನದಲ್ಲಿ ನಡೆದಂತ ಒಂದೊಂದು ಘಟನೆಗಳಿರತ್ತಲ್ಲ, ಅದನ್ನ ಯಾವತ್ತು ನಾವು ಮರೆಯಕ್ಕೂ ಆಗಲ್ಲ. ನನ್ನ ಲೈಫ್ ಸ್ಟೋರಿ ಹೇಳ್ಬೇಕು ಅಂತ ಅಂದ್ರೆ ತುಂಬಾ ದಿನಗಳೇ ಬೇಕಾಗತ್ತೆ. ಬಟ್ ಒಂದೇ ನಾನು ಹೇಳೋದು, ಲೈಫಲ್ಲಿ ಯಾವುದೇ ಕಾರಣಕ್ಕೂ ಕಷ್ಟ ಅಂತ ಅಂದ್ರೆ ಬೇರೆಯವ್ರ ಮನೆ ಹತ್ರ ಹೋಗ್ಬೇಡಿ. ಬಟ್ ಫ್ರೆಂಡ್ಸ್ ಹತ್ರ ಹೋಗಿ ನಾನು ಕೇಳ್ತೀನಿ, ಹೇಳ್ತೀನಿ. ತುಂಬಾನೇ ನೀವು ನಂಬಿರ್ತೀರಾ ಅಂತ ಫ್ರೆಂಡ್ಸ್ ಹತ್ರ ನಿಮ್ ಕಷ್ಟ ಹೇಳ್ಕೊಳ್ಳಿ, ಯಾವತ್ತೂ ಮೋಸ ಆಗಲ್ಲ. ಒಂದಲ್ಲ ಒಂದಿನ ಅವರು ಹೆಲ್ಪ್ ಮಾಡೇ ಮಾಡ್ತಾರೆ. ಬಟ್ ಸಂಬಂಧಕ್ಕಂತೂ ಹತ್ರ ಅಂತೂ ಹೋಗ್ಬೇಡಿ. ಅವ್ರು ಮುಂದೆ ಚೆನ್ನಾಗೇ ಇರ್ತಾರೆ, ಅಯ್ಯೋ ಹಾಗೆ ಹೀಗೆ ಅಂತ. ಬಟ್ ಹಿಂದೆ ಬೈಕೋ ಅಂತ ಜನಗಳ ಹತ್ರ ಯಾವತ್ತೂ ನೀವು ಹೋಗ್ಲೇಬೇಡಿ.
ಇವತ್ತಿನ ಒಂದು ಬ್ಲಾಗಲ್ಲಿ ಸ್ವಲ್ಪ ಫೀಲಿಂಗು ಇದೆ, ಹಾಗೇನೆ ಒಂದ್ ಸ್ವಲ್ಪ ಫನ್ನಿನೂ ಇದೆ. ಇವತ್ತು ಸೇಮ್ ಆಸ್ ಯೂಶುವಲ್ ನನ್ನ ಮಕ್ಕಳು ಮತ್ತೆ ಇವತ್ತು ನನ್ನ ಹಸ್ಬೆಂಡ್ ಕೈಲೇ ಆಕ್ಚುಲಿ ಅಡಿಗೆ ಮಾಡ್ಸೋದ ಅನ್ಕೊಂಡೆ, ಬಟ್ ಅವ್ರಿಗೆ ಎಮರ್ಜೆನ್ಸಿ ಡ್ಯೂಟಿ ಬಂತು, ಹಾಗಾಗಿ ಎಸ್ಕೇಪ್ ಆಗ್ಬಿಟ್ರು. ಇವತ್ತು ನಾನೇ ತಗ್ಲಾಕೊಂಡೆ ಮಧ್ಯಾಹ್ನದ ಊಟಕ್ಕೆ. ಬಟ್ ಮಾರ್ನಿಂಗ್ ಒಂದು ಅವರೇ ಆಕ್ಚುಲಿ ಬ್ರೇಕ್ಫಾಸ್ಟ್ ಮಾಡಿ ರೆಡಿ ಮಾಡಿದ್ರು. ಯಾಕೆಂದ್ರೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ನನ್ಗೆ ಅರ್ಲಿ ಮಾರ್ನಿಂಗು. ಈಗಲೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಬಟ್ ಅವರು ಡ್ಯೂಟಿ ಹೋಗಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ನಾನೇ ರೆಡಿ ಮಾಡ್ತಾ ಇದ್ದೀನಿ. ಅವ್ರು ಬರೋಷ್ಟರಲ್ಲಿ ಮೊಟ್ಟೆ ಸಾಂಬಾರು ಮಾಡಿಬಿಟ್ಟು ಹಾಗೇನೆ ಮುದ್ದೆ ಮಾಡು ಅಂತ ಹೇಳಿದ್ರು. ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಗಂಟಿಲ್ದಾನೆ ಮುದ್ದೆನ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ. ಆಕ್ಚುಲಿ ಇವತ್ತು ನಾನು ನಿಮ್ಗೆ ಅದನ್ನ ನಿಮ್ಗೆ ತೋರಿಸ್ತೀನಿ. ಎಲ್ಲಾರು ಹೇಳ್ತಾರೆ ಸೈನಿಕರು ಸೋಲ್ಜರ್ಗೆ ಏನಪ್ಪಾ ಒಳ್ಳೆ ದುಡ್ಡು ಅಂತಾರೆ, ಎಷ್ಟು ಸಂಬಳ ಅಂತ ಕೇಳ್ತಾರೆ. ಊರಿಗೆ ರಜಕ್ಕೆ ಹೋದ್ರೆ ಸಾಕು, ಎಷ್ಟು ಸಂಬಳ, ಆರಾಮಲ್ವಾ, ಅಯ್ಯೋ ನಿಮ್ಗೇನ್ರಿ, ಅಯ್ಯೋ ಆರ್ಮಿಯವ್ರಿಗೇನು ಬೇಜಾನ್ ಸಂಬಳ ಬರುತ್ತೆ, ನಿಮ್ಗೇನು ಲೈಫ್ ಚೆನ್ನಾಗೇ ಇದ್ದೀರಾ ಅಂತಾರೆ. ಬಟ್ ನಮ್ಗಿರೋಷ್ಟು ನೋವು ಯಾರಿಗೂ ಇರಲ್ಲ. ಸಂಬಳ ಕಟ್ಕೊಂಡು ಏನ್ರಿ ಮಾಡ್ತಿದ್ದೋ, ನೆಮ್ಮದಿ ಜೀವನ ಬೇಕು. ನೆಮ್ಮದಿ ಇಲ್ದವ್ರ ಜೀವನ, ಅವ್ರ ಜೀವನ ನಮ್ಗೇನೆ ಗೊತ್ತಿರತ್ತೆ. ಎಲ್ಲಾರ ಬಾಯ್ಲು ನಾವ್ ಕೇಳ್ಬಿಟ್ಟಿದೀವಿ, ಓ ಆರ್ಮಿನಾ ಆಗಿದ್ರೆ ಒಳ್ಳೆ ಸಂಬಳ ಬರುತ್ತೆ ಅಲ್ಲ ಅಂತಾರೆ. ಮಾತೆತ್ತಿದ್ರೆ ಓ ಒಳ್ಳೆ ಸಂಬಳ ಇದೆ, ಇದೆ ಇದೆ ಸಂಬಳ ಅಂತ ತುಂಬಾನೇ ಇದೆ.
ಏನಾದರೂ ಘಟನೆಗಳು ನಡೆದ್ರೆ ಸಂಬಂಧದಲ್ಲಿ ಒಂದು ಫೋನ್ ಮಾಡಿ ಕೇಳಲ್ಲ ಹೇಗಿದ್ದೀರಾ ಅಂತ, ಬಟ್ ಸಂಬಳ ಮಾತ್ರ ಚೆನ್ನಾಗಿ ಬರುತ್ತೆ ಅಂತ ಕೇಳ್ತಾರೆ.
ಭಾವನೆ ಇರೋರ್ ಜೊತೆ ನಮ್ ಮನ್ಸಿನ ಮಾತು ಹೇಳ್ಕೋಬಹುದು, ನಮ್ ಕಷ್ಟ ಹೇಳೋರ್ ಹತ್ರ ಕೇಳ್ಕೊಬೋದು. ಬಟ್ ಮೇಲ್ಗಡೆ ಕೇಳ್ಕೊಂಡು ಒಳಗಡೆ ಹಾಡ್ಕೋರ್ ಜನದ ಹತ್ರ ಯಾವತ್ತು ನಿಮ್ ಕಷ್ಟನೇ ಹೇಳ್ಕೊಕ್ ಹೋಗ್ಬೇಡಿ. ಅವ್ರಂತ ಕೆಟ್ಟ ಜನಗಳು ಯಾರು ಇರಲ್ಲ. ಆದಷ್ಟು ಅಂತ ಕೆಟ್ಟ ಜನಗಳಿಂದ ದೂರನೇ ಇರಿ. ಅಂತಿಂದ ನಮ್ಗೇನೂ ಸಹಾಯ ಆಗಲ್ಲ. ಸಹಾಯ ಆಗೋದಂತೂ ಬೇಡವೇ ಬೇಡ, ಅಂತವ್ರು ನಮಗ್ ಬೇಡವೇ ಬೇಡ. ಒಬ್ಬೊಬ್ರು ಇದಾರೆ ನನ್ನ ಲೈಫಲ್ಲಿ, ಸತ್ರುನು ಅವ್ರ ಮುಖ ನೋಡ್ಬಾರ್ದು ಅಂತ ಇದೋರು ತುಂಬಾ ಜನ ಇದಾರೆ ನನ್ನ ಲೈಫಲ್ಲಿ. ಹೆಸರು ಹೇಳಲ್ಲ, ಯಾಕೆಂದ್ರ ಸತ್ರು ಮುಖನೂ ಸತ್ತಾಗ ನೋಡ್ಲಿ ಅಂತ ಎಲ್ಲಾರು ಹೇಳ್ತಾರೆ. ಬಟ್ ನನಗೆ ಅವ್ರು ಸತ್ರುಗಿಂತ ಹೆಚ್ಚು ಅವ್ರು ಸತ್ತಾಗ ಅವ್ರ ಮುಖನೂ ನೋಡಲ್ಲ ಅಂತ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ನಮ್ಗೆ ಎಷ್ಟು ಅವರಿಂದ ಬೇಜಾರಾಗಿದೆ, ಅವರಿಂದ ಅವಮಾನ ಆಗಿದೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂನು ಅವ್ರು ಸತ್ತಂತ ಕಾಲಕ್ಕೆ ನಾನು ನಿಜವಾಗ್ಲೂ ಅವ್ರ ಮುಖ ನೋಡೋಕ್ಕೂ ಹೋಗಲ್ಲ. ಯಾಕೆಂದ್ರೆ ಅವರು ಅಷ್ಟೆಲ್ಲ ಮಾಡಿದ್ದಾರೆ, ಅಷ್ಟೆಲ್ಲ ಬೇಜಾರ್ ಮಾಡಿದ್ದಾರೆ, ಅಷ್ಟೆಲ್ಲ ಅಂದಿದ್ದಾರೆ. ಬಟ್ ಆದ್ರೂನು ಅವ್ರನ್ನ ಎಕ್ಸ್ಕ್ಯೂಸ್ ಮಾಡೋ ಮನ್ಸಂತೂ ನನಗಂತೂ ಇಲ್ಲ. ನಾವು ಬೇರೆಯವ್ರಿಗೆ ಕೆಟ್ಟದ್ ಬಯಸಿದ್ರೆ ನಮ್ಗೂನು ಬೇರೆಯವ್ರು ಕೆಟ್ಟದ್ ಬಯಸ್ತಾರೆ. ಅದೇನೆ ನಾವು ಬೇರೆಯವ್ರಿಗೆ ಒಳ್ಳೇದ್ ಬಯಸಿದ್ರೆ ಅವರು ನಮ್ಗೆ ಕೆಟ್ಟದ್ನೇ ಬಯಸ್ತಾರೆ ಹೊರತು ಒಳ್ಳೇದಂತೂ ಯಾರು ಬಯಸಲ್ಲ. ಈಗಿನ ಪ್ರಪಂಚನೇ ಹಾಗೇನೆ, ನಾವು ಸುಮ್ನೆ ಇದ್ರೂನುವೆ ಬೇರೆಯವ್ರು ನಮ್ನ ಸುಮ್ನೆ ಇರಕ್ ಬಿಡಲ್ಲ. ಬಟ್ ಎಲ್ಲಾರು ಚೆನ್ನಾಗಿರ್ಲಿ ಅಂತಾನೆ ಅಂತೀವಿ. ಬಟ್ ನನಗೆ ಯಾರು, ನಮಗೆ ಮೀನ್ಸ್ ನನ್ನ ಹಸ್ಬೆಂಡು ನನಗೆ ನನ್ನ ಮಗಳಿಗೆ ಯಾರು ಕೆಟ್ಟದ್ ಬಯಸ್ತೀನಿ ಅಂತ ಅಂತಾರೆ ಅವ್ರಿಗೆ ಕೆಟ್ಟದ್ದೇ ಅಲ್ಲಿ ಅಂತಾನೆ ನಾನು ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಳ್ಳೋದು. ಯಾಕೆಂದ್ರೆ ನಾನು ಅವ್ರ ಸುದ್ದಿಗೆ ಹೋಗಲ್ಲ, ಬಟ್ ನನ್ ಸುದ್ದಿಗೆ ಅವ್ರು ಬಂತು ಅಂತ ನಾನು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಬಿಡೋ ಮಗಳೇ ಅಲ್ಲ.
ಬೇರೆಯವ್ರಿಗೆ ನಾವು ಕೆಟ್ಟದ್ದು ಆಗ್ಲಿ ಅಂತ ನಾನು ನನ್ನ ಗಂಡ ಆಗಿದ್ದು ಯಾವತ್ತೂ ನಾವು ಬಯಸ್ದೋರು ಅಲ್ಲ. ಅಷ್ಟು ನಾನು ಇಷ್ಟು ನಾನು ಮನ್ಸು ಭಾರವಾಗಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ ಅದ್ರ ಭಾರ ತಿನ್ನ ಬೇಜಾರು ಎಷ್ಟಿದೆ, ಅವತ್ತಿನ ಪಾಡು ಅನ್ನೋದು ನನಗೆ ಮಾತ್ರ ಗೊತ್ತಿರುತ್ತೆ. ಖಂಡಿತವಾಗ್ಲೂ ಈ ಒಂದು ವಿಚಾರದ ಬಗ್ಗೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ನನ್ನ ಮನಸ್ಸಲ್ಲಿ ಅಷ್ಟು ನೋವಿದೆ, ಅವ್ರ ಬಗ್ಗೆ ನಾನು ಹೇಳಬೇಕು. ಈ ವಿಡಿಯೋ ನಮ್ಮ ರಿಲೇಟಿವ್ ಅಲ್ಲಿ ನೋಡ್ತಾ ಇರ್ಬೋದು, I don't care, ನೋಡಿದ್ರು ನೋಡ್ಲಿ, ನನಗಂತೂ ಬೇಜಾರಿಲ್ಲ. ಅಂತ ಸಂಬಂಧ ನನಗ್ ಬೇಡವೇ ಬೇಡ ರೀ. ಮೂರ್ ಕಾಸಿಗೆ ಬೆಲೆ ಇಲ್ದಾರ ಸಂಬಂಧ ಯಾಕ್ರಿ? ಕಷ್ಟಕ್ಕಾಗ್ದ ಇರೋದು ಸಂಬಂಧ ಯಾಕ್ರಿ? ಅಕ್ಕಪಕ್ಕದವ್ರು ಆಗ್ಬಿಡ್ತಾರೆ ರೀ, ನೇಬರ್ಸ್ ಆಗ್ಬಿಡ್ತಾರೆ, ಯಾರೋ ಗೊತ್ತಿಲ್ದನೇ ಇರೋರು ನಮ್ಗೆ ಜೀವನಕ್ಕೆ ಜೀವ ಕೊಡ್ತಾರೆ. ಬಟ್ ನಮ್ ಸಂಬಂಧನೇ ಆಗಿಲ್ಲ ಅಂತ ಅಂದ್ಮೇಲೆ ಥೂ, ಆ ಸಂಬಂಧ ಯಾಕೂ ಬೇಡ. ಹೊಟ್ಟೆ ಸಾಂಬಾರ್ ಫೈನಲಿ ರೆಡಿ. ಇದು ಆಲ್ಮೋಸ್ಟ್ ಸಿಂಪಲ್ ಆಗಿ ಮಾಡೋದು ನಿಮ್ಮೆಲ್ಲರಿಗೂ ಗೊತ್ತಿರತ್ತೆ. ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ನಾನು ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆನ ಸಿಂಪಲ್ ಆಗಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ. ನಮ್ಮ ಮನೆಯವರು ಆ್ಯಕ್ಚುಲಿ ಡ್ಯೂಟಿಯಿಂದ ಬಂದರು, ಟೈಮ್ ಆಗಿದೆ ಮಧ್ಯಾಹ್ನ ಊಟಕ್ಕೆ, ಹಾಗಾಗಿ ಬೇಗನೆ ಮಾಡೋಣ ಬನ್ನಿ ಬನ್ನಿ. ನನ್ನ ಮಗಳು ಅಡುಗೆ ಮಾಡೋಳನ್ನ ಕರ್ಕೊಬಂದು ಸ್ಟೆಂಟ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ಹಾ ಮಾಡಮ್ಮ, ಅದೇಗೆ ಹುಷಾರು ಮಗಳೇ. ವೆರಿ ಗುಡ್. ಕೈ ಏನಾಯ್ತು? ನೀ ಸ್ಟ್ರಾಂಗ್ ಇದೆಯಲ್ಲ, get up get up. Navani, are strong super man ನೀನು. ಮೆಲ್ಲ.
ಇದೆಲ್ಲ ಬಂದಾದ್ಮೇಲೆ ಮೊಟ್ಟೆನ ಈ ಥರ ಬಿಡಿ, ಸಖತ್ತಾಗಿರುತ್ತೆ ಸಾಂಬಾರು, ಟ್ರೈ ಮಾಡಿ ನೋಡಿ.
ಮತ್ತೆ ನಾನು 2 ಮುದ್ದೆ ಆಗೋಂಗೆ ನಾನು ಮಾಡ್ಕೋತಾ ಇದ್ದೀನಿ. ಹಾಗಾಗಿ 2 ಗ್ಲಾಸು ನಾನು ನೀರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಮುದ್ದೆ ಬೇಕು ಆ ಮುದ್ದೆ ಪ್ರಮಾಣದಲ್ಲಿ. ಮತ್ತೆ ಸ್ವಲ್ಪ ರುಚಿನ ತಗೊಳ್ಳಿ, ಓಕೆನಾ? ರುಚಿ ಹಾಕೋದ್ರಿಂದ ಏನಾಗತ್ತೆ ಅಂತ ಅಂದ್ರೆ ಗಂಟು ಬರಲ್ಲ ಜಾಸ್ತಿ. ಸೊ ಆ ಗಂಟೆಲ್ಲ ಏನಿದೆ ಅದು ಅವಾಯ್ಡ್ ಮಾಡುತ್ತೆ. ಸ್ವಲ್ಪ ರುಚಿ ಹಾಕಿ ಇಟ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಮಾತ್ರ ಹಸಿಟ್ಟು ತಗೊಳ್ಳಿ. ಸ್ವಲ್ಪ ಮಾತ್ರ ನೀವೇನು ಮಾಡಿ ಹಸಿಟ್ಟನ್ನ ಉದುರಿಸ್ಕೊಳ್ಳಿ. ನೀವೇನು ಮಾಡಿ ಅಂದರೆ ಏನಾರ ಅನ್ನಕ್ಕೆ ಮತ್ತು ಸಾಂಬಾರು ಮಾಡೋ ಟೈಮಲ್ಲಿ ಈ ಥರ ಒಂದು 10 ನಿಮಿಷ, ಒಂದು 5 ನಿಮಿಷ ಸಾಕು. ಈ ಥರ ಇಟ್ಬಿಡಿ ನೀವು. ಒಂದು 5 ನಿಮಿಷ ಗಂಟ ಅದೇ ಆಟೋಮೆಟಿಕ್ ಆಗಿ ನಾರ್ಮಲ್ ಬರುತ್ತೆ. ಅದಾದಮೇಲೆ ಏನು ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಎಲ್ಲ ಕೆಲಸ ಆಗಿ ಒಂದು 5 ನಿಮಿಷ ಒಲೆ ಮೇಲೆ ಇಡೋ ಟೈಮಲ್ಲಿ ನೀವೇನು ಮಾಡಿ ಅಂತ ಅಂದರೆ ಈ ಥರ ಎಲ್ಲನೂ ಕಲಾಯಿಸ್ಕೊಳ್ಳಿ. ಏನಿದೆ ಅದೆಲ್ಲ ಕೆಳಗಡೆ ಹೋಗಿದ್ದು ಹಿಟ್ಟೆಲ್ಲ ಎಲ್ಲ ನೀರಿಗೋದು ಮಿಕ್ಸ್ ಆಗತ್ತೆ. ಈಗ ನೀವೇನು ಮಾಡಿ ಅಂತ ಅಂದರೆ ಸ್ಟವ್ ಮೇಲೆ ಇಟ್ಕೊಳ್ಳಿ. ಸಣ್ಣ ಫ್ಲೇಮಲ್ಲಿ ಗ್ಯಾಸ್ ಹತ್ತಿಸ್ಕೊಳ್ಳಿ. ಗ್ಯಾಸ್ ಹತ್ತಿಸ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಳ್ಳಿ. ಜಾಸ್ತಿ ಕೊಡಬೇಡಿ, ಜಾಸ್ತಿ ಕೊಟ್ಟರೆ ಏನಾಗುತ್ತೆ, ಎಲ್ಲ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ಮಾಲ್
ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೀಗೇನೆ ಒಂದು ಅದು ಸೆಟ್ ಆಗೋ ಗಂಟ ನೀರು ಮತ್ತು ಹಿಟ್ಟು ಕಂಪ್ಲೀಟಾಗಿ ಸೆಟ್ಟಾಗಿ ಅಲ್ಲಿ ತನಕ ನೀವೇನು ಮಾಡಿ ಈ ಥರ ಕಲಾಯಿಸಿ. ನೀವು ಜಾಸ್ತಿ ಏನಾರ ಒಲೆ ಹವೆ ಕೊಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಫುಲ್ ತೊಪ್ತ ತೊಪ್ತ ಅಂತ ಆಗ್ಬಿಡುತ್ತೆ, ಅದು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಫಸ್ಟ್ ಅದು ನೀರು ಮತ್ತು ರಾಗಿ ಹಸಿಟ್ಟು ಏನು ಸೆಟ್ ಆಗಬೇಕು ಅಂತ ಅಂದರೆ ಆದಷ್ಟು ನೀವು ಕಡಿಮೆ ಫ್ಲೇಮಲ್ಲೇ ಅದನ್ನ ನೀವು ಕುದಿಸ್ಕೋಬೇಕು. ಅದೆಲ್ಲ ಕುದ್ದು ಆದ್ಮೇಲೆ ಬೇಕಾದ್ರೆ ನೀವು ಹೈ ಫ್ಲೇಮಲ್ಲಿ ನೀವು ಕೊಟ್ಕೊಳ್ಳಿ. ಜಸ್ಟ್ ಇಷ್ಟೇ ನೋಡಿ, ಈ ಥರ ಕಲಾಯಿಸ್ತಾ ಇರಿ ಅದು ಸೆಟ್ ಆಗಂಟ. ನೀವು ಹಾಗೆ ಬಿಟ್ಬಿಟ್ರೆ ತಗೊಬಂದು ಗ್ಯಾಸ್ ಮೇಲೆ ಏನಾಗುತ್ತೆ, ಅದೆಲ್ಲ ಫುಲ್ ಇದಾಗ್ಬಿಡುತ್ತೆ. ಹಾಗೆ ಒಂದು 2 ನಿಮಿಷ ಟೈಮ್ ಕೊಡಿ ಅಷ್ಟೇ. 2 ನಿಮಿಷ ಟೈಮ್ ಕೊಟ್ರೆ ಅದು ಆಟೋಮೆಟಿಕ್ಕಾಗಿ ಎಲ್ಲ ಸೆಟ್ ಆಗುತ್ತೆ. ಸೆಟ್ ಆದ್ಮೇಲೆ ಬೇಗನೆ ರಾಗಿನ ಬೋಲ್ನ ನೀವು ಮಾಡ್ಕೋಬೋದು. ಇದು ಬಂದು ನಾನು 2 ಕ್ವಾಂಟಿಟಿ ಮುದ್ದೆಗೆ ನಾನು ಮಾಡ್ಕೊಂಡಿದ್ದೀನಿ. ಇದು ಬ್ಯಾಚುಲರ್ಗಳು ಆರಾಮಾಗಿ ಮಾಡ್ಕೋಬೋದು. ಲೇಟ್ ಆಯಿತು ಅಂತ ಅಂದರೆ ರಾಗಿ ಮುದ್ದೆ ತಿನ್ನೋರು ಹೆಂಗಪ್ಪ ಅಂತ ಅನ್ನಲ್ಲ, ಸಾಫ್ಟಾಗೂ ಇರುತ್ತೆ. ಈ ಥರ ಕಲಾಯಿಸ್ಕೊತಾನೆ ಇರಿ. ನೋಡಿ, ರಾಗಿ ಮುದ್ದೆ ಮಾಡೋದು ಎಷ್ಟು ಈಸಿ, ಬಟ್ ಗೊತ್ತಿಲ್ಲ ಅನ್ನೋರಿಗೆ ತುಂಬಾನೇ ಕಷ್ಟ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ರಾಗಿ ಮುದ್ದೆ ಮಾಡೋಕ್ಕೆ. ನಾನು ಹಾಗೆ ಹೀಗೆ ಮಾಡಿ ಎಷ್ಟೋ ಎಕ್ಸ್ಪೆರಿಮೆಂಟ್ ಮಾಡಾದ್ಮೇಲೆ ರಾಗಿ ಮುದ್ದೆ ಮಾಡೋದನ್ನ ಕಲ್ತ್ಕೊಂಡೆ. ಯಾರಿಗಾದ್ರೂ ಶುಗರ್ ಇತ್ತು ಅಂತ ಅಂದರೆ ರೈಸ್ ಕೊಡೋಕೆ ಹೋಗಬೇಡಿ. ರೈಸ್ ಕೊಟ್ಟರೆ ಒಂದು ಸ್ವಲ್ಪ ಶುಗರ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರ ರಾಗಿ ಮುದ್ದೆ ನೀವು ಮಾಡಿಕೊಡೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ. ಸೊ ಇದು ಶುಗರ್ಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಎಲ್ಲರದ್ದು ಊಟ ಆಯಿತಾ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಸ್ಪೆಷಲ್ ನಿಮ್ಮ ಮನೇಲೆಲ್ಲ ನಾನ್ ವೆಜ್ ಮಾಡಿದ್ರಾ? ನಮ್ಮ ಮನೇಲೂ ನಾನ್ ವೆಜ್ ಆದರೆ ನಾನ್ ವೆಜ್ನ ಮೊಟ್ಟೆ ಸಾಂಬಾರ್ ಜೊತೆ ರಾಗಿ ಮುದ್ದೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತೆ. ಓಕೆ, ಈಗ ಒಂದು ಅದಾಗಿ ಬಂತು. ಈಗ ನೀವು ಬೇಕಾದ್ರೆ ಗ್ಯಾಸ್ ಫ್ಲೇಮ್ನ ಒಂದು ಸ್ವಲ್ಪ ಜಾಸ್ತಿ ಕೊಟ್ಕೊಳ್ಳಿ. ಈ ಥರ ಕುದೀತಾ ಇರುತ್ತೆ ನೋಡಿ, ಈ ಥರ ಕುದೀತಾ ಇದೆ. ಈಗ ಏನು ಮಾಡಿ ಅಂತ ಅಂದರೆ ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀವು ಈಗ ಫ್ಲೇಮ್ ಕೊಟ್ಟಿದ್ರಲ್ಲ, ಇದು ಗ್ಯಾಸ್ದು ಸ್ಮಾಲ್ ಕೊಟ್ಕೊಳ್ಳಿ. ಈಗ ಹಸಿಟ್ಟನ್ನ ಉದುರಿಸಿ. ನಾನು ಮೊದಲು ಸ್ವಲ್ಪ ಹಾಕೊಂಡಿದ್ದೆ, ಈಗ ಏನು ಮಾಡಿ ಇನ್ನೊಂದು ಬೌಲ್ ಹಸಿಟ್ಟನ್ನ ನಾನು ಹಾಕೋತಾ ಇದ್ದೀನಿ. ಈ ಥರ ಎಲ್ಲ ಕಡೆನೂ ಸ್ಪ್ರೆಡ್ ಹಾಕೋ ಥರ ಹಾಕೊಳ್ಳಿ. ಇದನ್ನ ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಕೊಳ್ಳಿ. ನಾನು 2 ನೀರು ಗ್ಲಾಸ್ಗೆ ಹಾಕೊಂಡಿದ್ದೆ, ಹಾಗಾಗಿ ಒಂದು ಬೌಲ್ ಹಾಕೊಂಡೆ. ಮತ್ತೆ ಎಷ್ಟು ಏನಾರು ಆಗಿಲ್ಲ ಅಂದ್ರೆ ಇನ್ನೊಂದು ಬೌಲ್ನ ಹಾಕೋಬಹುದು. ನಾನು 2 ಬೌಲು 2 ಮುದ್ದೆಗೋಸ್ಕರ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಬೌಲು, ಅರ್ಧ ಬೌಲು ಅಷ್ಟು ನಾನು ಹಸಿಟ್ಟನ್ನ ಉದುರಿಸ್ಕೊತಾ ಇದ್ದೀನಿ. ಇದನ್ನು ಬಾಯ್ಲ್ ಆಗಕ್ಕೆ ಬಿಡಿ. ಅಂದ್ರೆ ಮೊದಲೇ ಅಳತೆ ಮಾಡಿ ಇಟ್ಕೊಳ್ಳಿ. ಇದು ನಾನು ಮಾಡ್ತಾ ಇರೋದು 2 ಮುದ್ದೆ ಆಗೋ ಥರ. ಸೊ ಹಾಗಾಗಿ 2 ಬೌಲ್ ಅಷ್ಟು ನಾನು ಹಸಿಟ್ಟನ್ನ ಹಾಕೊಂಡಿದ್ದೀನಿ. ನೋಡಿ, ಮೊಳ್ಕೊಂಡು ಬರ್ತಿದೆ. ಈಗ ಏನು ಮಾಡಿ ಅಂತ ಅಂದರೆ ಸುತ್ತ ಫುಲ್ ಏನಿದೆ ಫುಲ್ ಇದ್ರ ಸುತ್ತ ನಿಧಾನಕ್ಕೆ ಈ ಥರ
ಮಾಡ್ಕೊಳ್ಳಿ. ಮಧ್ಯ ಇದು ಮಾಡ್ಕೋಕೆ ಹೋಗ್ಬೇಡಿ, ಈ ಥರ ಕ್ರಾಸ್ ಮಾಡ್ಕೊಳ್ಳಿ ಫಸ್ಟು ನಿಧಾನಕ್ಕೆ. ನೆಕ್ಸ್ಟು ಮಧ್ಯ ಸೆಂಟ್ರಲ್ಲಿ ಏನಿದೆ ಸ್ಟಿಕ್ಕಲ್ಲಿ ರೋಲ್ ಮಾಡ್ಕೊಳ್ಳಿ, ಹಳ್ಳಾಡ್ಸಿದ ಈ ಥರ ನಿಧಾನಕ್ಕೆ. ಇದು ಕಡಿಮೆ ಫ್ಲೇಮಲ್ಲೇ ಇರಬೇಕು. ನೀವು ಜಾಸ್ತಿ ಏನಾದ್ರೂ ಗ್ಯಾಸ್ ಕೊಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ಇದಾಗ್ಬಿಡುತ್ತೆ. ಸೊ ಈ ಥರ ಮಾಡಿ ಈಗ ವೆಯ್ಟ್ ಮಾಡಿ, ನಾನು ನಿಮ್ಗೆ ಹೇಳ್ತೇನೆ ನಾನು. ಸೊ ಕ್ಯಾಮ್ರಾ ನಾನು ಇಟ್ಕೊಂಡು ಮಾಡೋಕ್ಕಾಗಲ್ಲ. ಈ ಥರ ನಿಧಾನಕ್ಕೆ ನೀವು ಮಿಕ್ಸ್ ಮಾಡಿ. ಈ ಥರ ಒಂದು ಪ್ಲೇಟ್ ತಗೊಳ್ಳಿ, ನೀರು ಹಾಕೊಳ್ಳಿ, ಮತ್ತು ಒಂದು ಕರ್ಚಿಫ್ ತಗೊಳ್ಳಿ. ನೀವೇನು ಇದು ಮಾಡಿದಿರಿ ಇದನ್ನ ಈಗ ಮುದ್ದೆನ ಕಿತ್ಕೊಳ್ಳಿ. ಎಷ್ಟು ಜಾಸ್ತಿ ಟೈಮ್ ಬಿಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ಫುಲ್ ಗಟ್ಟಿಯಾಗ್ಬಿಡುತ್ತೆ. ಸೊ ಹಾಗಾಗಿ ಬಿಸಿಲಿದ್ದಾಗಲೇ ನೀವು ಈ ಥರ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಕರ್ಚಿಫ್ ತಗೊಂಡು ಈ ಥರ ಹಾಕೊಳ್ಳಿ. ಸ್ವಲ್ಪ ತೇವ ಮಾಡ್ಕೊಳ್ಳಿ. ತೇವ ಮಾಡಿಕೊಂಡು ನೀವು ಈ ಥರ ಕಟ್ಟಿ ನೋಡಿ ನೋಡಿ ನೋಡಿ, ಇದು ನನ್ನ ಹಸ್ಬೆಂಡ್ಗೆ, ಇದು ನನಗೆ. ಸೊ ಸಿಂಪಲ್ ಆಗಿ ಮುದ್ದೆ ನೋಡಿದ್ರಲ್ಲ ಮುದ್ದೆ ಮಾಡೋದು ಹೇಗೆ ಅಂತ. ಈ ಮುದ್ದೆ ಮಾಡುವಂತಹ ಒಂದು ರೆಸಿಪಿ ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.